ಯಜಮಾನ್ರೆ, ಇಲ್ಲಿ ರಾಗಿ ಏನು ಗೋಧಿ ಬೆಳೆದಿರೋ ನಮಗೆ ಇವ್ ನಿಮ್ಮ ಹೊಲದಲ್ಲಿ, ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ರಿ.
ಹಾಂ,
ನಿಮ್ದು ಹೆಸರು ಊರು ನಮಗೆ ಪರಿಚಯ ಮಾಡ್ಕೊಡ್ರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣ ಬೋರಪ್ಪ, ಜೋಬರ್ನಟ್ಟಿ,
ಸಣ್ಣ ಬೋರಪ್ಪ. ಯಾವ ಊರು ಬರುತ್ತೆ? ಓಕೆ, ಯಾವ ಪಂಚಾಯ್ತಿ?
ಮುದ್ದಾಪುರ ಪಂಚಾಯತಿ, ತುರ್ನೂರು ಹೋಬಳಿ.
ಹೋಬಳಿ? ತುರ್ನೂರು ಹೋಬಳಿ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು.
ಹಾಂ ಹಾಂ ತಾಲೂಕು.
ಈಗ ನಿಮ್ಗೆ ಎಷ್ಟು ಯಜಮಾನ್ರೆ ಏಜು?
ನಮಗೆ ಅರವತ್ನಾಲ್ಕು ಅರವತ್ತೈದು ವರ್ಷ.
ಅರವತ್ನಾಲ್ಕು ಅರವತ್ತೈದು ವರ್ಷ.
ಹಾಂ,
ಓಕೆ, ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ? ಈ ಬೇಸಾಯ ವ್ಯವಸಾಯ
ಬೇಸಾಯ ನಾವು ಅಲ್ಲೇ ಹದಿನೆಂಟು ವರ್ಷದಿಂದಲೂ ಬೇಸಾಯ ಮಾಡ್ಕೊಂತ ಬಂದಿರೋದು.
ಮೊದ್ಲಿಂದಲೂ ಬೇಸಾಯ ಮಾಡ್ಕೊಂತಾನೆ ಬಂದಿರೋದು, ಓದಕ್ಕೆ ಹೋಗಿಲ್ಲ.
ಬೇಸಾಯ ಓದಕ್ಕೆ ಹೋಗಿಲ್ಲ. ಇಲ್ಲ.
ಅಂದ್ರೆ ನೀವು ಹುಟ್ಟಿ ಹದಿನೆಂಟು ವರ್ಷದಿಂದನೂ ಬೇಸಾಯನಯ?
ಹಾಂ, ಬೇಸಾಯ ಕೆಲಸನೇ.
ಓಕೆ, ಎಷ್ಟು ಎಕರೆ ಜಮೀನು ಐತೆ ಯಜಮಾನ್ ನಿಮ್ದು?
ನಮ್ಮದು ಹನ್ನೆರಡು ಎಕರೆ ಇತ್ತು, ಎಲ್ಲ ಭಾಗ ಆದ್ವಿ.
ಭಾಗ ಅಂದ್ರೆ ನಿಮ್ಗೆ ಎಷ್ಟು ಬಂತು?
ನಮಗೆ ಈಗ ನಾಲ್ಕೂವರೆ ಎಕರೆ,
ಓಕೆ, ನಿಮ್ ನಾಲ್ಕೂವರೆ ಎಕರೆ ಯಾವ ತರ ಭೂಮಿ? ಕೆಂಪು ಭೂಮಿ, ಕಲ್ಲು ಭೂಮಿ, ಎರೆ ಭೂಮಿ?
ಮೂರು ಎಕರೆ ಎರೆ ಭೂಮಿ, ಈಗ ಒಂದು ಮುಕ್ಕಾಲು ಎಕರೆ ಕೆಂಪು ಭೂಮಿ.
ಹ್ಮ್ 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 ಇದು ಕೆಂಪು ಭೂಮಿ.
ಹಾಂ
ಓಕೆ, ಇಲ್ಲಿ ರಾಗಿ ಹಾಕಿದ್ರ ನಿಮ್ ಹಿಂದ್ಗಡೆ ಗೋಧಿ ಕಾಣ್ತೈತೆ.
ಹಾಂ,
ಆ, ಗೋಧಿ ಯಾವಾಗ ಹಾಕಿದ್ರಿ, ರಾಗಿ ಯಾವಾಗ ಹಾಕಿದ್ರಿ?
ಗೋಧಿ ಯಾವ ತಿಂಗಳ? ದೀಪಾವಳಿ,
ಡಿಸೆಂಬರ್
ದೀಪಾವಳಿ ದಿವಸ ಹಾಕಿದ್ದು ನಾವು. ಇದಪ್ಪ ಪೇಟೆ ದೀಪ
ಒಂದನೇ ತಾರೀಕಿಗೆ, ಡಿಸೆಂಬರ್ ಫಸ್ಟ್ ವೀಕ್ ರಾಗಿ.
ಆ ಡಿಸೆಂಬರ್ ಮೊದಲನೇ ವಾರ ರಾಗಿ ಹಾಕಿದ್ರಿ
ಡಿಸೆಂಬರ್.
ಹಾಂ, ರಾಗಿ.
ಹಾಂ, ರಾಗಿ ಹಾಕಿ ಗೋಧಿ ರಾಗಿ ಎರಡೇ ಜೊತೆನೆ
ಅಲ್ಲ, ಗೋಧಿ ಎರಡು ಜೊತೆಗೇನೆ?
ಗೋಧಿ ರಾಗಿ ಎರಡು ಜೊತೆಗೆ ಅದು.
ಓ, ಆ ಕಡೆ ಮುಂದಕ್ಕೆ ಬೇರೆ ಐತಲ್ಲ.
ಒಂದೇ ದಿವಸ. ಹಾಂ ಹಾಂ
ಓಹೋ ಹೋ, ಸರಿ ಸರಿ, ಅಲ್ಲಿ ಹಿಂದೆ ಮುಂದೆ ಐತಲ್ಲ.
ಇದು ಡಿಸೆಂಬರು ಹದಿನೈದರ ಮೇಲ್ಪಟ್ಟು.
ಹಾಂ
ಇದು ಹಿಂದ್ಗಡೆ ಕಾಣ್ತೀರಾ ರಾಗಿ?
ಹಾಂ, ಇದು ಹಿಂದ್ಗಡೆ ಅದು.
ಹಾ, ಓಕೆ. ಯಜಮಾನ್ರೆ, ಈ ಕಡೆ ಗೋಧಿ ಎಲ್ಲ ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ?
ಗೋಧಿ ಈ ವರ್ಷ ಹಾಕಿ ಮೂರು ವರ್ಷ ಹಾಕಿದ್ವಿ. ಇಲ್ಲಿ ದಾಂಡ್ಲಿಗೆ ಅದು ಆಗಲಿಲ್ಲ, ನೀರು ಬೇರೆ ಕಮ್ಮಿ ಆಗಿತ್ತು.
ಹಾ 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 ಓಕೆ.
ಈ ವರ್ಷ ನೀರು ಚೆನ್ನಾಗಿ ಹೊಡಿದೆ, ಕೆರೆ ನೀರು ಇದಾವಲ್ಲ, ಈ ವರ್ಷ ಚೆನ್ನಾಗೈತೆ ಎಲ್ಲ.
ಹಾ ಓಕೆ.
ಒಳ್ಳೆ
ಇಲ್ಲಿ ದಾನ್ಲಿ ಅಂದ್ರೆ ಯಾವ ದಾನ್ಲಿ ಮಾಡ್ತವೆ?
ತೆನೆ ಬಂದ ಮೇಲೆ ಹಾಂ
ತೆನಿ ಬಂದ್ಮೇಲೆ ಆ ಹೊಲದ ಮೇಲೆನೆ ಇದನ್ನ ದಾನ್ಲಿ ಮಾಡ್ತಾವ?
ಭಾಳ ದಾಂಡ್ಲೆ ಮಾಡ್ದಾವೆ. ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಊರು ಕೇಳ್ಕೊಂಡು ತಿಂದಾಕ್ಬಿಡವು.
ಹೌದಾ? ಹಾ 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 ಓಕೆ.
ಹಂಗಾಗಿ ಮೂರು ವರ್ಷ ಬಿಟ್ಟಿದ್ವಿ.
ಹಾ
ಈ ವರ್ಷ ನೀರು ಚೆನ್ನಾಗಿ ಹೊಡಿತಾ ಮತ್ತು ಊಟಕ್ಕೆ ಬೇಕಲ್ಲ, ಅದಕ್ಕೆ ಹತ್ತು ಸೇರು ಗೋಧಿ ಹಾಕ್ಯಂದ್ವಿ.
ಹಾ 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 ಹತ್ತು ಸೇರ್ ಗೋಧಿ ಹಾಕಿದ್ರ.
ಹಾಂ,
ಈಗ ಗೋಧಿ ಎಲ್ಲಾರು ಅಂಗಡಿಗೆ ಹೋಗಿ ಬೀಜ ತರ್ತೀರ ಅಥವಾ ಮನೆಗೆ ಏನಿರ್ತಾವ ಅವನ್ನೇ ಹಾಕ್ತಾರೆ ಹೆಂಗೆ?
ಎಲ್ಲ ಊರ ಮನೆಗೆ ತಗೊಂಡು ಹಾಕಿದ್ವಿ. ಅಂಗಡಿಗೆ ಹೋಗಿ ತರಕಂತ ನೋಡಿದ್ವಿ, ದುರ್ಗಕ್ಕೆ ಹೋಗಿ ತರಕ್ಕಾಗಲ್ಲ ಆಯ್ತು ಎಮರ್ಜೆನ್ಸಿಗೆ.
ಹಾ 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 ಓಕೆ, ಅಲ್ಲೇ ಕೇಳಿ ಇಸ್ಕೊಂಬಂದು ಹಾಕಿದ್ರಾ?
ಇಲ್ಲೇ ಚುಕ್ಕನಹಳ್ಳಿ ಗೊಬ್ರಕ್ಕೆ ಹೋಗಿದ್ವಾ, ಅಲ್ಲೇ ಅವ್ರ ಮನೆಗಿದ್ದು. ಹಾಂ, ಅಲ್ಲಿ ಅಂಗಡಿ ಇದ್ವು, ಅಂಗಡಿಗೆ ಇಲ್ಲ ಅಂದ್ರೆ ನಮ್ಮ ಕಡೆ ಹಾಕಲ್ಲ ಕಣಪ್ಪ, ಎಲ್ಲ ಗೋಧಿ ಇಲ್ಲಿ ದಾಂಡ್ಲಿ ಬಿಡಿಸಿ ಬಿಟ್ಬಿಟ್ಟು ನಮ್ಮ ಊರಾಗೆ ನಾಲ್ಕೈದು ವರ್ಷ ಅಂದ್ರೆ ಊರ ಮನೆಗೆ ಇದ್ವು.
ಓಕೆ. ಹಾ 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 ಹಾ
ಅಲ್ಲಿ ಬೀಗರಿದ್ದಾರೆ, ಅದಕ್ಕೆ ಫೋನ್ ಮಾಡಿ ಕೇಳಿದ್ ನಮ್ಮ ಹುಡುಗ, ಐತೆ ತಗೊಂಡವ್ರಂದ್ರೆ.
ಹ್ಮ್ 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 ಹ್ಮ್
ಹತ್ತು ಸೇರು ಗೋಧಿ, ಒಂದು ಹತ್ತು ಸೇರು ರಾಗಿ ಫಸ್ಟೇ ಹಾಕಿದ್ದೀವಿ.
ಹ್ಮ್ ಹ್ಮ್ ಗೋಧಿ ಏನ್ ರೂಪಾಯಿ ಎಷ್ಟು ಕೊಡ್ತಾನಿದ್ರಿ, ರಾಗಿ ಎಷ್ಟು ಕೊಡ್ತಾನಿದ್ರಿ ದುಡ್ಡು?
ರಾಗಿ ಮನೆ ಬೀಜನೇ, ಹಾಂ, ಪಾಕೆಟ್ ಏನಲ್ಲ.
ಮನೆ ಬೀಜ. ಓಕೆ, ಗೋಧಿ
ಗೋಧಿ ಐವತ್ತು ರೂಪಾಯಿ ಸೇರು ಇರ್ಬೇಕು.
ಐವತ್ತು ರೂಪಾಯಿ ಸೇರು.
ಹಾಂ,
ಹಾಂ ಹಾಂ ಓಕೆ,
ಒಟ್ಟು ಐನೂರು ರೂಪಾಯಿ ಕೊಟ್ಟು ತಂದ್ವಿ ಹತ್ತು ಸೇರು.
ಐನೂರು ರೂಪಾಯಿ ಕೊಡ್ತಂದ್ರೆ ಆಯ್ತು.
ಹಾಂ,
ಈ ಗೋಧಿಗೂ ರಾಗಿಗೂ ಏನ್ ಡಿಫ್ರೆನ್ಸ್ ಬರುತ್ತೆ ಅಂದ್ರೆ ಏನ್ ವ್ಯತ್ಯಾಸ ಬರುತ್ತೆ? ಬಿತ್ತದ್ರಲ್ಲಾಯ್ತು, ಬೆಳೆಯೋದ್ರಲ್ಲಾಯ್ತು, ಕಟಾವಲ್ಲಾಯ್ತು, ಯಾವ ತರ ಡಿಫ್ರೆನ್ಸ್ ಬರುತ್ತೆ ಅಥವಾ ಎರಡು ಒಂದೇನಾ?
ಸೇಮ್ ಅದು ಎರಡು ಬಂದರೆ ಏನು ಸ್ವಲ್ಪ ಹುಳ ಬೀಳ್ತತೆ, ಥರ ಬಿಲ್ಲೆ ಹುಳ ಥರ ಇದಾಗಿ ಇದಾಕತ್ತೆ.
ಹಾ. ಯಾವುದು? ಹಾ ಹಾ ಹಾ
ನೀರು ಸಫಿಷಿಯೆಂಟ್ ಇರಬೇಕು ಎರಡಕ್ಕೂ.
ಯಾವ್ದಕ್ಕೆ? ಎರಡಕ್ಕೂ? ಹಾ ಹಾ ಗೋಧಿ ಭಾಳ ಬೇಕು.
ಗೋಧಿಗೆ ನೀರು ಭಾಳ ಬೇಕು. ಹಾಂ, ರಾಗಿ ಒಂದು ಸರಿ ಬತ್ತಿದ್ರೆ ಇದಾಗತ್ತೆ.
ಹಾ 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 ಹಾ
ಇದು ಒಡೆ ದಿಂಡಿ ಬಂದಾಗ ಬತ್ತಿದ್ರೆ ತೆನೆ ಕಾಳು ದುಡ್ಡು ಬರಲ್ಲ.
ಓಕೆ. ಹಾ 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 ಓಕೆ. ಈಗ ಹತ್ತು ಸೇರು ಗೋಧಿ ಹಾಕಿದ್ವಿ ಅಂತ ಹೇಳಿದ್ರಿ.
ಹಾಂ,
ಹತ್ತು ಸೇರು ಗೋಧಿಯಲ್ಲಿ ಅದರಲ್ಲಿ ಎಲ್ಲಾ ಚೆನ್ನಾಗಾದ್ರೆ ಎಷ್ಟು ಎಷ್ಟು ಸಿಗ್ಬೋದು, ಎಷ್ಟು ಕ್ವಿಂಟಲ್ ಆಗ್ಬೋದು?
ಕಮ್ಮಿ ಅಂದ್ರೆ ಒಂದು ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಗೋಧಿ ಆಗ್ತತೆ.
ಮೂರು ಕ್ವಿಂಟಲ್ ಆಗುತ್ತೆ.
ಹಾಂ ಹಾಂ, ಎರಡೂವರೆ ಮೂರು ಕ್ವಿಂಟಲ್.
ನಿಮ್ಮ ಮನೆ ಓಕೆ, ನಿಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂತಾರೆ, ಉಳಿದಿದ್ದು ಮಾರ್ತೀರಾ?
ಹಾಂ, ಆಮೇಲೆ ಮಾರ್ಕೊಂಬದು.
ಹಾ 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 ಓಕೆ. ಇದು ಎಷ್ಟು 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 ಗುಂಟೆ ಅಥವಾ ಎಷ್ಟು ಎಕರೆಗೆ ಹಾಕಿರಿ ಗೋಧಿ?
ಗೋಧಿ ಒಂದು ಹದಿನೈದು ಗುಂಟೆ ಬರ್ಬೋದೇನಪ್ಪ
ಒಂದು
ಎಕರೆ ಹೇಳ್ರಿ ಹಂಗಾರೆ, ಹೋಗ್ಲಿ ಗುಂಟೆ ಬಿಡ್ರಿ, ಎಕರೆ ಹೇಳ್ರಿ. ಒಂದ್ ಕಾಲ್ ಎಕರೆ,
ಎಕರೆ. ಅದು ಎರಡು ಸೇರಿ ಅದು ಅರ್ಧ ಎಕರೆ ಐತೆ, ಅರ್ಧ ಎಕರೆ ಮುಕ್ಕಾಲು ಎಕರೆ ಮಾಡೋದನ್ನ.
ಕಾಲು ಎಕರೆನೂ ಬರಲ್ಲ ಸರ್.
ಮುಕ್ಕಾಲ್ ಎಕರೆ ಎರಡು ಸೇರಿ.
ಹಾಂ, ಎರಡು ಸೇರಿ.
ಓಕೆ, ರಾಗಿ ಗೋಧಿ ಸರಿ. ಈ ಪ್ಲಾಟ್ ಪೂರ್ತಿ ಎಷ್ಟು ಹಾಕಿದ್ರ?
ಇದು ಒಂದು ಎಕರೆ.
ಇದೊಂದು ಎಕರೆ.
ಹಾಂ,
ಓಕೆ, ಇದು ಯಾವ ತರ ಭೂಮಿ? ಇದು ಕೆಂಪು ನೆಲ.
ಇದು ಕೆಂಪು ನೆಲ. ಹಾಂ,
ಈ ಹೊಲದಲ್ಲಿ ಚೆನ್ನಾಗ್ ಬರುತ್ತಾ ರಾಗಿ ಗೋಧಿ?
ಭಾಳ ಚೆನ್ನಾಗಿ ಬರ್ತದೆ.
ಚೆನ್ನಾಗ್ ಬರುತ್ತೆ.
ಹಾಂ
ಹಾ ಓಕೆ. ಹೊಲ ಕಸು ಮಾಡ್ಕೊಂಡ್ರೆ ಹೊಲ ತಾಕತ್ ಮಾಡ್ಕೊಂಡಂಗೆ ರೆಡಿ ಮಾಡ್ಕೊಂಡಂಗೆ ಮಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ.
ಹಾಂ, ಅಡುಗೆ ಮಾಡ್ಕೊಂಡಂಗೆ. ಹಾಂ, ಮಾಗಿ ಮಾಡಿ ಈ ಕೊಟ್ಟಿಗೆ ಗೊಬ್ಬರ ದನ
ಗೊಬ್ಬರ, ಕೊಟ್ಟಿಗೆ ಗೊಬ್ಬರ.
ಹ್ಮ್ ಹ್ಮ್
ಗೊಬ್ಬರ ಮಿಕ್ಸ್ ಮಾಡಿ ಬ ಹೊಲಕ್ಕೆ ಮಾಗಿ ಮಾಡಿ ಎಲ್ಲ ಚೆಲ್ಲಿ ಬೇಸಾಯ ಮಾಡಿ ಅದು ಕ್ಲೀನಾಗೆ ಹುಲ್ಲು ಸೊಪ್ಪಾದಂಗೆ ಕಳೆ ತಗೊಂಡು ಹೊಲ ವಾರಣಾಗಿಟ್ಟರೆ ಕಮ್ಮಿ ಅಂದ್ರೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಪ್ಯಾಕೆಟು ರಾಗಿ ಬೆಳಿಬೋದು.
ಹ್ಮ್ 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 ರಾಗಿ ಆಯ್ತು.
ಹಾಂ,
ಇದು ರಾಗಿ ಎತ್ತಿನ ಬೇಸಾಯನ ಟ್ರ್ಯಾಕ್ಟರ್ ಬೇಸಾಯನ ಬಿತ್ತಿದ್ದು?
ಎತ್ತಿನ ಬೇಸಾಯ.
ಎತ್ತಿನ ಬೇಸಾಯ. ಎತ್ತು ಯಾರವ್ ಇದಾವೆ?
ಹಾಂ, ಎತ್ತು ನಮ್ಮವ.
ನಿಮ್ಮವೇ ಇದಾವ?
ಹ್ಞೂ,
ಓಕೆ. ಅಲ್ಲಿ ಎಷ್ಟು ವರ್ಷದಿಂದ ಎತ್ತು ಕಟ್ಟಿದ್ದೀರಾ?
ನಾವು ಅಲ್ಲೇ ಹೇಳ್ದಲ್ಲ, ನಾವು ಹುಟ್ಟಿದಾಳಂದ್ರೆ ಎತ್ತು ನಮ್ಮ ಅಪ್ಪರ ಕಾಲದಾಳದು ಎತ್ತಿದಾವೆ, ಈಗಲೂ ಕಳೆದಲ್ಲ.
ಹೌದಾ? ಈಗ ಮನೆ ಓಕೆ, ಈಗ ಮನೆಗಿರೋ ಎತ್ತು ಎಷ್ಟು ವರ್ಷದವ ಎತ್ತು?
ಈಗ ನಾಲ್ಕು ವರ್ಷ ತಗೊಂಡು.
ನಾಲ್ಕು ವರ್ಷ ಆಯ್ತಾ? ಎಲ್ಲಿ ತಂದಿದ್ರಿ ಎತ್ತ?
ಹಾಂ, ಇಲ್ಲಿ ಬನಸಾರ ಹತ್ರ ಬೇನಹಳ್ಳಿ.
ಓಕೆ, ಏನ್ ರೇಟಿಗೆ ತಂದಿದ್ರಿ?
ಅವು ಎಂಬತ್ತೈದು ಸಾವಿರ ತಗೊಂಡೆವು.
ಎಂಬತ್ತೈದು ಸಾವಿರ ತಂದಿದ್ರಿ. ಓಕೆ, ಎಲ್ಲ ಎತ್ತಿನ ಬೇಸಾಯ ನೀವೇ ಮಾಡ್ಕೊಂತೀರಾ?
ಹಾಂ, ಟ್ಯಾಕ್ಟ್ರಿ ಹೊಲ ಹೊಡ್ಸೋದ, ಬಿತ್ತೋದು, ವಾರೆ ಪಾರೆ ಹೊಡೆಯೋದೆಲ್ಲ ಎತ್ತಿನ ಬೇಸಾಯನ ಮಾಡಿರೋದು.
ಹಾ ಓಕೆ. ಹಾ ಓಕೆ. ಮಾಗಿ ದೊಡ್ಡ ಮಾಗಿ ಎಲ್ಲ ಟ್ರ್ಯಾಕ್ಟರ್ ಮಾಡಿಸ್ಕೊಂತೀರ ಅರ್ಜೆಂಟಿಗೆ, ಆಮೇಲೆ ದೊಡ್ಡ ಮಾಗಿಗೆ ಈ ಬಿತ್ತೋದು ಎಡೆ ಕುಂಟೆ ಹೊಡಿಯೋದು ಅಂತವನ್ನೆಲ್ಲ ಎತ್ತಿನ ಬೇಸಾಯ ಮಾಡ್ಕೊಂತೀರಾ?
ಹಾಂ, ಟ್ಯಾಕ್ಟ್ರಿ. ಹಾಂ ಹಾಂ ಹಾಂ, ಎತ್ ಎತ್ತಿನ ಬೇಸಾಯ ಮಾಡ್ಕೊಂಡು.
ಹಾ ಹಾ ಓಕೆ. ಈಗ ಯಜಮಾನ್ರೆ, ಈ ಕೆಂಪು ಹೊಲಕ್ಕೆ ಸ್ವಲ್ಪ ನೀರು ಜಾಸ್ತಿ ಕೇಳುತ್ತೆ.
ಹಾಂ,
ಈಗ ಬೇಸಿಗೆಗೆ ಹಾಕಿದ್ರ, ಇದು ಜನವರಿ ತಿಂಗಳು ಬೇಸಿಗೆಯಲ್ಲಿ ಹಾಕಿದ್ರ, ಇಲ್ಲಿ ಬೋರ್ ಎಷ್ಟಿದೆ, ಎಷ್ಟು ಇಂಚ್ ನೀರು ಬರುತ್ತೆ, ನೀರ್ ಆಗ್ತಾವ?
ಹಾಂ, ನೀರು ಕಮ್ಮಿ ಆಗ್ತತೆ. ಮಳೆಗಾಲ ಹೆಚ್ಚಾದ್ರೆ ಎರಡು ಇಂಚ್ ಹೊಡಿತೈತೆ, ಮಳೆಗಾಲ ಕಮ್ಮಿ ಆದರೆ ಕಮ್ಮಿ ಹೊಡಿತೈತೆ, ಒಂದು ಒಂದು ಕಾಲು ಹೊಡಿತೈತೆ.
ಹ್ಮ್ ಕಮ್ಮಿ ಹೊಡಿಯುತ್ತೆ.
ಹಾಂ, ಈಗ ಸದ್ಯ ಫುಲ್ ನಡಿತೈತೆ.
ಈಗ ಸದ್ಯಕ್ಕೆ ಆಗ್ತದವೆ. ಓಕೆ. ನಿಮ್ಮೂರಿಗೆ ಹತ್ರದಲ್ಲಿ ನಿಮ್ಗೆ ಅಂತರ್ಜಲ ನಾವು ಮಾತಾಡೋ ಪ್ರಕಾರ ಇಂಥ ಊರ್ ಕೆರೆಯಾಗೈತೆ, ನೀರ್ ಆಗ್ತವೆ ಅಂತೀವಲ್ಲ, ನಿಮ್ಮೂರಿಗೆ ಹತ್ರ ಯಾವ ಊರ್ ಕೆರೆ ಐತೆ?
ಇಲ್ಲೇ ಮುದ್ದಾಪುರ ಕೆರೆ ಇದೆ.
ನಿಮ್ಗೆ ಆಗ್ತಾವ ನೀರದು?
ಹಾಂ, ಅದು ಕೆರೆ ನೀರಿದ್ರೆ ಎರಡು ಇಂಚ್ ಫುಲ್ ಹೊಡಿತೈತೆ.
ಹಾ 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 ಓಕೆ.
ಆ ನೀರು ಖಾಲಿ ಆತಂದರೆ ಬೋರ್ ಖಾಲಿ ಆಗತ್ತೆ.
ಈಗ ಮುದ್ದಾಪುರ ಕೆರೆ ನೀರು ಅದ ಪ್ರೆಸೆಂಟ್.
ಹಾಂ, ನೀರು ಐತಾ ಈಗ ಎರಡು ಇಂಚ್ ಹೊಡಿತೈತೆ.
ಹ್ಮ್ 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 ಓಕೆ.
ಇದು ಮುದ್ದಾಪುರ ಕೆರೆ ಲಿಂಕಿಗೆ ಇದು ಇರೋದು.
ಹ್ಮ್ ಇದು ಸ್ಪ್ರಿಂಕ್ಲರ್ ಹಾಕ್ತೀರಾ, ಆಯಾ ನೀರು ಕಟ್ತೀರಾ, ಹೆಂಗೆ?
ಇಲ್ಲ, ಹಂಗೆ ಹರಿಯೋ ನೀರು
ಹಾಯಿಸ್ತಾರೆ.
ಹಂಗೆ ಆಯ್ಸ ನೀರು.
ಹಂಗೆ ಆಸೆದ.
ಓಕೆ. ಯಾವಾಗ ಕಟ್ಟಿದ್ರಿ ನೀರು ಈಗ ರಾಗಿಗೆ?
ಎದಕ್ಕೆ ಏ ರಾಗಿ ವಾರಕ್ಕೆ ಒಂದ್ಸರಿ ಬಿಡ್ತಲೇ ಇರ್ತೀವಿ.
ವಾರಕ್ಕೊಂದ್ಸರಿ ಬಿಡ್ತಾನೆ ಇರ್ಬೇಕು.
ಹಾಂ, ನಾವೇ ಕಟ್ತೀವಿ, ನಮ್ಮ ಹುಡುಗ ಕಟ್ತತೆ.
ಯಾರು ಕಟ್ತಾರೆ ನೀರು? ನೀವೇ ಕಟ್ತೀರಾ? ಓಕೆ. ಕರೆಂಟ್ ಎಷ್ಟು ಗಂಟೆಗೆ ಬಂದು ಎಷ್ಟು ಗಂಟೆಗೆ ಹೋಗ್ತವೆ?
ಒಂದು ವಾರ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ, ತಿರ್ಗಿ ಒಂದು ವಾರ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ, ಮೂರನೇ ವಾರದಾಗೆ ಮೂರು ಗಂಟೆ ಇರುತ್ತೆ ಆರು ಗಂಟೆ.
ಹ್ಮ್ ಹಾಂ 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 ಸ್ವಲ್ಪ ಶಿಫ್ಟ್ ಚೇಂಜ್ ಇರುತ್ತೆ.
ಹಾಂ, ಸ್ಟಿಪ್ ಚೇಂಜ್ ಇರುತ್ತೆ ವಾರ.
ಓಕೆ. ಕರೆಂಟ್ ಬಂದಾಗ ಇಲ್ಲಿ ಮನುಷ್ಯರು ಇದ್ದು ಬಿಟ್ಟು ನೀರು ಕಟ್ಟಬೇಕು.
ಹಾಂ ಹಾಂ, ಆಟ ಹಾಕ್ಯಂಬದು ಕರೆಂಟ್.
ಹಾಂ ಹಾಂ ಆಟೋ ಸ್ಟಾರ್ಟರ್.
ಹಾಂ, ಆಟ ಸ್ಟಾರ್ಟ್ ಹಾಕಿದ್ರೆ ಅದು ಹೆಚ್ಚಿಗೆ ಅದು ಚಾಲಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಕರೆಂಟ್ ಹೋದ ಕೂಡಲೇ ಆಫ್ ಆಕತ್ತೆ.
ಹ್ಮ್
ಸಿಂಗಲ್ ಪಂಗಲ್ ಇದ್ದರೆ ಚಾಲಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಹಗಲೆಲ್ಲ ಅಲ್ಲಿ ಇಲ್ಲಿಂದ ಓಡೋಕ್ಕಾಗಲ್ಲ ಡಬ್ಬೆ ತಕ್ಕೆ.
ಹಾಂ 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 ಅದೇ ಅದೇ ಅದೇ.
ಹಂಗಾಗಿ ಆಟೋ ಸ್ಟಾರ್ಟ್ ಹಾಕ್ಯಂದದು.
ಹಾಂ ಹಾಂ ಈಗ ಈ ಹೊಲದಿಂದ ನಿಮ್ಮ ಮನೆ ಎಷ್ಟು ಎಷ್ಟು ಕಿಲೋಮೀಟರ್ ಆಗುತ್ತೆ, ಎಷ್ಟು ದೂರ ಆಗುತ್ತೆ?
ಇಲ್ಲಿಂದ ಎರಡು ಕಿಲೋಮೀಟ್ರ್.
ಎರಡು ಕಿಲೋಮೀಟರ್ ಆಗುತ್ತಾ?
ಹಾಂ
ಆ, ಸರಿ ಯಜಮಾನ್ರೆ, ಈಗ ನೋಡ್ತಾ ಇದೀವಿ, ಆ, ರಾಗಿನ ಮಳೆಗಾಲದಲ್ಲಿ ಬೆರ್ಲಿಗೂ ಬೆಳಿತಾರೆ.
ಹಾಂ,
ಆಮೇಲೆ ಇವಾಗೆಲ್ಲ ಸ್ವಲ್ಪ ದುಡ್ಡಿಗೆ ಅಂತ ಹೇಳ್ಬಿಟ್ಟು ಹೂವು ಹಾಕಿ ಅಂತಾರೆ, ಆಮೇಲೆ ಅಡಿಕೆ ಬೆಳೀತಾ ಇದಾರೆ, ಅದ್ರ ಜೊತೆಗೆ ಬೇರೆ ಬೇರೆ ಕಲ್ಲಂಗಡಿ, ಕರ್ಬೂಜ, ಏನೇನೋ ತರಕಾರಿಗಳೆಲ್ಲ ಬೆಳಿತಾರೆ.
ಬೆಳೀತಾರೆ.
ನೀವ್ ಯಾಕೆ ರಾಗಿ ಹಾಕೊಂಡಿದ್ದೀರಾ?
ನಾವು ಅದೇ ದನ ಕರ ಇದಾವೆ, ಒಂದು ಸ್ವಲ್ಪ ಕುರಿ ಇದಾವ, ಮೇವಿಗೋಸ್ಕರ ನಾವು ಊಟಕ್ಕೆ ಕಾಳು ಹಾಕ್ತವೆ, ಎತ್ತಿಗೆ ಮೇವು ಆಗ್ತತೆ.
ಹ್ಮ್ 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 ಹ್ಮ್
ಒಂದು ಮೂವತ್ತು ಕುರಿ ಇದಾವ, ಕುರಿ ಮರಿಗಳು ಹುಟ್ಟುತ್ತಾವ, ಮತ್ತು ಅವಕ್ಕೆ ಮೇವು ಕೊಡೋಲ್ಲ, ತರೋದಿಲ್ಲ ಮನೆಗೆ, ಒಬ್ಬಂಟಿಗ್ರಿ ನಾವು.
ಹೌದೌದೌದು. ಹಾ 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 ಹಾ
ಈಗ ಅವಕ್ಕೆಲ್ಲ ಹಸಿ ಮೇವು ತಂದಾಗ ಡೈಲಿ ಆಗಲ್ಲ.
ಓಕೆ.
ಇದನ್ನು ಸ್ಟಾಕ್ ಮಾಡಿ ಬಣಿ ಒಟ್ಕೊಂಡು ಒಂದು ಪಾಠಕ್ಕೆ ಅಂದರೆ ನಮಗೆ ಯಾವ ಕಾಲಕ್ಕೂ ಮೇವು ಬರ್ತತೆ.
ಹ್ಮ್ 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 ಎತ್ತುಗಳದಾವೆ ಅಂದ್ರೆ ಬೇವ್ ಬೇವು ಬೇಕೇ ಬೇಕು.
ಹಾಂ, ವರ್ಷದಕ್ಕೂ ಇದೇ ಮೇವೇ ನಾವು ಮೇಯ್ಸೋದು ಎತ್ತಿಗೂ.
ಹಾ ಹಾ ಹಾ
ಇದಕ್ಕೆ ಏನು ಹಸಿ ಹುಲ್ಲುಗಾದಾಗ ಸೂಲಂಗಿ ಪಾಲಂಗಿ ಬರ್ತಾವ, ಒಂದು ತಿಂಗಳು ಕಡ್ಕೊಂಬರ್ತೀವಿ. ಅವು ಖಾಲಿ ಆತಂದ್ರೆ ಮತ್ತೆ ಇದೇ ಹುಲ್ಲು ಸ್ಟಾರ್ಟು.
ಹಾ ಹಾ ಹ್ಮ್ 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 ಓಕೆ. ನಿಮ್ಮೂರು ಎಷ್ಟು ಮನೆ ಗ್ರಾಮ, ಎಷ್ಟು ಜೊತೆ ಎತ್ತದಾವೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಒಂದು ಇಪ್ಪತ್ತು ಜೊತೆ ಎತ್ತಿದಾವೆ, ಒಂದು ಎಂಬತ್ತು ಮನೆ ಎಂಬತ್ತೈದು ಮನೆ
ಹಾ ಹಾ ಓಕೆ. ಪರವಾಗಿ ಇಪ್ಪತ್ತು ಜೊತೆ, ಎಂಬತ್ತು ಮನೆಗೆ ಇಪ್ಪತ್ತು ಜೊತೆ ಎತ್ತು ಅಂದ್ರೆ ಓಕೆ ಅನ್ಸುತ್ತೆ ಈಗಿನ ಇದ್ರಾಗೆ.
ಇಲ್ಲ ಇದೆ ಇದಾವೆ ಅಲ್ಲಿ.
ಹಾ ಓಕೆ.
ನಮ್ಮೂರಾಗೆ ಎತ್ತು, ನಮ್ಮಟ್ಟು ಈ ಹೊಸಟ್ಟಿಗೆ ಎತ್ತು ಈ ಗೋಲ್ರೆಟ್ಟೆಗೆ ಇರೋದು.
ಹ್ಮ್ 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 ಓಕೆ. ಯಜಮಾನ್ರೆ, ಈಗ ನೀವು ನೋಡ್ತಾ ಇದ್ರ, ನೀವು ಸಣ್ಣರಿದ್ದಾಗ ನೋಡಿದ್ರ, ಅವಾಗ ಮೊದ್ಲೆಲ್ಲ ಹಳ್ಳಿ ಅಂತಂದ್ರೆ ಎಲ್ಲರ ಮನೆಗೂ ಎತ್ತು ಎಮ್ಮೆ ಕರುಗಳಿರೋವು. ಈಗ ಎಲ್ಲ ಕಮ್ಮಿ ಆಗ್ತಾ ಪೂರ್ತಿ ಅಲ್ಲೇ ಪೂರ್ತಿ ಬಂದೈತೆ, ಹತ್ತು ಪರ್ಸೆಂಟ್ ಬಂದೈತೆ.
ಥೋ ಜನನೇ ಅಲ್ಲೇ ಇನ್ನು
ಇದಕ್ಕೆ ಏನೇನ್ ಕಾರಣ ಇರ್ಬೋದು? ಟ್ಯಾಕ್ಟ್ರಿ ಕಾರಣ ಇರ್ಬೋದು ಅಥವಾ ಎತ್ ಮೇಸದಾಗಿರ್ಬೋದು, ನಿಮಗೆ ಏನ್ ಅನ್ಸುತ್ತೆ?
ನಮಗೆ ಎತ್ತಿನ ಬೇಸಾಯದ ಸ್ವಚ್ಛ ಟ್ರ್ಯಾಕ್ಟರ್ದ ನಡೆಸಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಎತ್ತಿನಾಗೆ ಕಬ್ಬಿಣಲ್ಲಿ ಹೊಡಿಯೋದು, ನಾಲ್ಕು ಎತ್ತು ಕಟ್ಟಿ ಹೊರ್ಜಿ ಕಟ್ಟೋದು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗಿನ ಹುಡುಗರೆಲ್ಲ ಅದನ್ನ ಮಾಡ್ಬೇಕಾ, ಕಾಲು ಕೈ ತುಳಿತಾವ ಅನ್ನೋದು, ಎತ್ತು ಮಾರೋದು, ಸಾವಿರ ರೂಪಾಯಿ ಹೋಗತ್ತಾಗ ಇನ್ನೊಂದು ಐನೂರು ರೂಪಾಯಿ ಕೊಡೋದು, ಟ್ಯಾಕ್ಟ್ರಿ ಬೇಸಾಯ ಮಾಡಿಸೋದು.
ಹ್ಮ್ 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 ಹ್ಮ್
ಗಡೆ ಗಡೆ ಇವಾಗ ಲೂಟ್ರ್ ಅಂತ ಬಂದತ್ತೆ, ಎಂಡೆ ಪಂಡೆ ಆತಂದ್ರೆ ಹಂಗ ಲೂಟ್ರ್ ಹೊಡಿತೈತೆ, ಪ್ಲೋ ಹೊಡಿತೈತೆ.
ಹ್ಮ್ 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 ಹೌದು.
ಇವಾಗ ಐದು ಬಾಳ ಅಂತ ಬಂದಿದ್ದಾವೆ, ಅದು ನೋಡಿಸ್ತತೆ, ಅದ್ರಾಗ ಸಾಲ ಹೊಡಿತೈತೆ.
ಹ್ಮ್
ಬಿತ್ತ ಮಿಷಿನು ಬಂದಾವೆ.
ಹ್ಮ್ ಹೌದು ಹೌದು ಹೌದು.
ಈಗ ಮನುಷ್ಯರ ಕೂಲಿ ಐನೂರು ರೂಪಾಯಿ ಕೇಳ್ತಾರೆ, ನಾನ್ನೂರು ಐನೂರು ರೂಪಾಯಿ.
ಹ್ಮ್ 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 ಹೌದು.
ಹೆಣ್ಮಕ್ಳಿಗೆ ನಾನ್ನೂರು ರೂಪಾಯಿ, ಗಂಡು ಮಕ್ಳು ಐನೂರು ರೂಪಾಯಿ ಕೂಲಿ. ಈಗ ಏನು ಮಾಡ್ತಾರೆ, ಸಾವಿರ ರೂಪಾಯಿ ಕೊಟ್ಟರೆ ಒಂದು ಎಕರೆ ಬಿತ್ಕೊಂಡು ಹೋಗ್ತಾರೆ, ಏನು ಮೆಕ್ಕೆಜೋಳ, ಅದು ಆರು ಸಾಲ ಹೋಗತ್ತೆ ಒಂದು ಸರಿಗೆ.
ಹ್ಮ್ ಹೌದು. ಹ್ಮ್ ಹ್ಮ್
ಈ ಎತ್ತಿನ ಬೇಸಾಯದಾಗ ಒಂದು ಸಾಲ ಹೋಗತ್ತೆ.
ಹೌದು.
ಆಮೇಲೆ ಇನ್ನೊಂದು, ಈಗ ನೀವು ಎರಡು ಎತ್ ಎರಡು ಎಕರೆ ಎತ್ತ ಬಿತ್ತಲಿಕ್ಕೆ ಎತ್ತಿನ ಬೇಸಾಯದಲ್ಲಿ ಬೆಳಗಿಂದ ಸಾಯಂಕಾಲ ಅಥವಾ ಬೆಳಗಿಂದ ಮಧ್ಯಾಹ್ನದವರೆಗಾರು ಬಿತ್ತಬೇಕು.
ಹಾಂ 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 ಅರ್ಧ ಗಂಟೆ ಕೆಲಸ.
ಟ್ಯಾಕ್ಟ್ರೆ ಮುಕ್ಕಾಲು ಗಂಟೆ ಒಂದ್ ಗಂಟೆ ಕೆಲಸ, ಅರ್ಧ ಗಂಟೆ ಕೆಲಸ ಎಲ್ಲ ಕಬ್ಬಿ ಮಾರು ದೊಡ್ಡದಾಗಿದ್ದು ಬೀಸಾಗಿದ್ರೆ.
ಹಾಂ ಹಾಂ ಬೇಸಾಗಿದ್ದು ನಾಲ್ಕು ಮನೆ ಚೌಕ ಇದ್ರೆ ಕೊಲ್ಲಿಲ್ದಂಗಿದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎರಡು ಎಕರೆ ಬಿತ್ಕೊಂಡು ಹೋಗ್ಬೋದು.
ಹ್ಮ್ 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 ಎರಡು ಎಕರೆ ಬಿತ್ಕೊಂಡು ಹೋಗ್ತಾರೆ.
ಹಾಂ
ಹಂಗಾಗಿ ಇವೆಲ್ಲ ಕಾರಣಗಳಿಂದ ಎತ್ತುಗಳ ಸಂಖ್ಯೆ ಕಮ್ಮಿ ಆಗ್ತೈತೆ.
ಹಾಂ ಎತ್ತಿನ ಸಂಖ್ಯೆ ಕಮ್ಮಿ, ಜನ ರೇಸ್ಗೆ ತಗೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಬಿತ್ತ ಎತ್ತಿನ ಬೇಸಾಯದಾಗ ಬಿತ್ತಕ್ಕೆ ಹೋದ್ರೆ ಮೂವರು ಮನುಷ್ಯರು ಬೇಕು ಹೆಣ್ಮಕ್ಳು ಬೀಜ ಹಾಕಕ್ಕೆ. ಒಬ್ರು ಗೊಬ್ಬರ ಬಿತ್ತಾರೋ, ಇಬ್ಬರು ಬೀಜ ಹಾಕಾರು.
ಹೌದು ಹೌದು. ಹ್ಮ್ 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 ಹೌದು.
ಕೈ ಬೀಜ ಹಾಕ್ಬೇಕಲ್ಲ ಎತ್ತಿನ ಬೇಸಾಯಕ್ಕೆ.
ಹ್ಮ್
ಟ್ಯಾಕ್ಟ್ರಿ ಎಲ್ಲ ಕೆಲಸ ಮಾಡಿ.
ಈ ಟ್ಯಾಕ್ಟ್ರ್ ಅಂದರೆ ಗೊಬ್ಬರನೂ ಅದ್ರಾಗ ಬೀಜನೂ ಅದ್ರಾಗೆ.
ಹ್ಮ್
ಅದು ಚೆನ್ನಾಗಿ ಹುಟ್ಟಿದ್ರೆ ಇಳುವರಿ, ಇಲ್ಲ ಒಂದು ನೂಲು ಹೆಚ್ಚು ಕಮ್ಮಿ ಮಾಡ್ತಪ್ಪ ಅಂದರೆ ದಪ್ಪ ಆಕತ್ತೆ.
ಹ್ಮ್ ಹ್ಮ್ ದಪ್ಪ ಆಗತ್ತೆ.
ಸ್ವಲ್ಪ ತೆಳು ಮಾಡಿದ್ರೆ ಮೂಗ್ ಕೊಡೋದು ಅದು ಜೋಳ ತೆಳಗೊಡೋದು. ಅದ್ರಾಗ ಎರಡು ಸಾಲು ದಪ್ಪ ಆಕತ್ತೆ, ಒಂದು ಸಾಲು ತೆಳುವು ಆಕತ್ತೆ.
ಹ್ಮ್ ಹೌದು ಹೌದು ಹೌದು.
ಈ ಎತ್ತಿನ ಬೇಸಾಯ ಇದ್ದು ಸ್ವಚ್ಛ ಕೆಲಸ ಹಾಕತ್ತೆ.
ಹ್ಮ್ ಹ್ಮ್ ಹಂಗಾಗಿ ನಿಮ್ಗೆ ಎತ್ತಿನ ಬೇಸಾಯನೇ ಚೆನ್ನಾಗೆ.
ನಮಗೆ ಹಿಡಿಸೋದು ಎತ್ತಿನ ಬೇಸಾಯನೇ, ಈಗಿನ ಹುಡುಗರಿಗೆ ಅದು ಹಿಡಿಸಲ್ಲ.
ಹಾ ಅದೇ ಎತ್ತು ಮತ್ ಬೆಳಗಿಂದ ಸಾಯಂಕಾಲ ಓಡಾಡ್ಬೇಕು, ಅವನ್ ಕಟ್ಕೊಂಡು ಹೋಗ್ಬೇಕು, ಆಮೇಲೆ ಸೆಡ್ಡೆ ಜೋಡಿಸ್ಬೇಕು, ಕುಂಟೆ ಜೋಡಿಸ್ಬೇಕು, ಅವೆಲ್ಲ ಪುರಾಣ ಆಗತ್ತೆ.
ಹಾಂ, ಮತ್ತೆ ಯಾಕೆ ಮೇವನ. ಹಾಂ, ಹಂಗಾಗಿ ಎತ್ತಿನ ಬೇಸಾಯ ಹಿಡಿಸಲ್ಲ ಜನಕ್ಕೆ.
ಹ್ಮ್
ಕೆಟ್ಟೋಗ್ಬಿಡ್ತು ಮೆಕ್ಕೆಜೋಳ.
ಹ್ಮ್
ತೊಗರಿ ಸಾಲು ಒಂದು ನಾಲ್ಕು ತೊಗರಿ ಹಾಕೋದು ಅಲ್ಲ, ಮೆಕ್ಕೆಜೋಳ ನಾಲ್ಕು ಸಾಲು ಒಂದು ಅಕಡೆ ಹಾಕಿದ್ವಿ.
ಹ್ಮ್ ಹ್ಮ್ ಹಾ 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 ಓಕೆ.
ಎರಡು ಸಾಲು ದಪ್ಪ ಆಗಿತ್ತು, ಎರಡು ಸಾಲು ತೆಳಗಾಗ್ಬಿಡ್ತು. ಆ ವರ್ಷದಿಂದ ನಾವು ಕೈ ಬಿಟ್ಟು ಬಿಟ್ವಿ, ಎತ್ತಿನ ಬೇಸಾಯನೇ ಮಾಡಕತ್ತಿದ್ವಿ.
ಯಜಮಾನ್ರೆ, ಇದನ್ನ ಇದು ಈ ರಾಗಿ ಬಿತ್ತಿದ್ರಲ್ಲ, ಆ, ಎತ್ತಿನ ಬೇಸಾಯದಾಗ ಯಾರು ಸಾಲ ಹೊಡೆದಿದ್ದು ಯಾರು?
ಸಾಲು ಹೊಡೆದು ನಮ್ಮ ಹುಡುಗ ವಾರ ಹೊಡೆದದ್ದು.
ಹ್ಮ್ ಹ್ಮ್
ಅದ್ರಾಗ ಈ ಕೂರಿಗೆ ಮಾಡ್ಕೊಂತಾರೆ, ಒಂದು ಗೇಣು ನಾಲ್ಕು ಬಟ್ಟಿಗೆ ದಾಯಿ ಹಿಡ್ದ ಮೂರು ತಾಳಿನ ಕೂರಿಗೆ.
ಹ್ಮ್ ಹ್ಮ್ ಮೂರ್ ತಾಳಿನ ಕೂರ್ಗೆ.
ಹಾಂ, ಅದು ಚಕ್ಕೆ
ಹಾ ಹಾ ಹಾ
ಮೊದಲೆಲ್ಲ ಇದಾವೆ, ಈಗಿನ ಇಲ್ಲ.
ಹ್ಮ್
ಅದನ್ನು ವಾರೆ ಹೊಡೆಯೋದು ಫಸ್ಟಿಗೆ ಎತ್ತಿನಾಗೆ ದಿಂಡ್ಗಟ್ಟಿ ಸಿಬೋದು.
ಹ್ಮ್ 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 ಈಗ ಇದ್ರೊಳಗ್ ಮಡಿ ಐತಾ?
ಆಮೇಲೆ ಮೂರು ಮೂರು ಸಾಲು ಮೂವರು ಹೆಣ್ಮಕ್ಳು ಬಿತ್ತಾರು. ಹಾಂ, ದಿಂಡು ಐತಲ್ಲ, ಹಾಂ ದಿಂಡು.
ಆ, ದಿಂಡ್ ಐತಲ್ಲ ಅದೆಲ್ಲ, ಅದ್ರ ಸ ಆ ದಿಂಡ್ ರೆಡಿ ಆದ್ಮೇಲೆ ಅದ್ರೊಳಗ್ ಸಾಲ ಹಾಕಿರೋದಾ?
ಹಾಂ, ಸಾಲು ಹಾಕಿ ಬೀಜ ಹಾಕೋದು.
ಓಕೆ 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 ಓಕೆ. ಹಾ, ಇವಾಗ ನಿಮಗೆ ನೀರ್ ಕಟ್ಲಿಕ್ಕೆ ಸಾಲಿಂದ ಬಂದ್ಬಿಟ್ಟು ಮಡಿ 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 ಬಿಟ್ಕೊಂತ ಹೋಗ್ತೀರಾ?
ಹಾಂ, ನಮ್ಗೆ ಎಲ್ಲಿ ಬೇಕು ಅಲ್ಲಿಗೆ ಒಂದು ಅರ್ಧ ಮಾಡ್ಕೊಂಬೋದು, ಪೈಪ್ ಹಾಕೋದ.
ಹಾ ಹಾ ಹಾ
ಎತ್ಲ ನೀರು ಇರ್ತದವ, ಓಟ ಎತ್ಲಾಗೈತಮ್ಮ ನೋಡಿ ಅಲ್ಲಿ ಕಲೆ ಹೊಡಿಯೋದು.
ಹಾ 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 ಹಾ
ಕಲೆ ಹೊಡೆದು ಒಂದೊಂದೇ ದಿಂಡಿಗೆ ಬಿಡೋದು, ಮೂರು ಮೂರು ಸಾಲಿ ಕರೆಕ್ಟಾಗಿ ಹೋಗೋದು.
ಓಕೆ ಓಕೆ. ಹ್ಮ್ ಈಗ ಗೊತ್ತಾಯ್ತು ನನಗೆ. ಫಸ್ಟ್ ನೀವು ದಿಂಡ್ ರೆಡಿ ಮಾಡ್ಕೊಂಡು ಆಮೇಲೆ ಸಾಲು ಹೊಡೆದಿದ್ರ.
ಹಾಂ, ಆಮೇಲೆ ಬಿತ್ತ ಬೀಜ ಹಾಕೋದು.
ಹ್ಮ್ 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 ಹ್ಮ್
ಫಸ್ಟ್ಗೆ ಎತ್ನಾಗ ಹೊರೆ ಹೊಡೆಯೋದು, ಮಡಿಗಟ್ಟೋದು.
ನಾವು ವಾರ ಅಂದ್ರೆ ಅದೇ ದಿಂಡು.
ಆ ವಾರೆ ಒಳಗೆ ಮೂರು ಮೂರು ಸಾಲು ಹಾಂ ಮಾಡೋದು.
ಅದೇ ವಾರ ಅಂದ್ರೆ ದಿಂಡು ಗೊತ್ತಾಯ್ತು. ಹಾ ಸರಿ, ಇದನ್ನ ಎಷ್ಟು ತಿಂಗಳಾಗುತ್ತೆ ಈ ರಾಗಿ ನಿಮಗೆ ಕೈ ಬರ್ಲಿಕ್ಕೆ, ಕಟಾವಿಗೆ ಬರ್ಲಿಕ್ಕೆ?
ಇದು ಮೂರು ತಿಂಗಳು, ಹಾಂ, ಮೂರು ಮೂರುವರೆ ತಿಂಗಳು ಲೆಕ್ಕ ಅಂದ್ಬಿಡು ಕೊಯ್ಯೋದು.
ಮೂರ್ ತಿಂಗಳು ಬೆಳೆ.
ಮೂರು ತಿಂಗಳು ಬೆಳೆಯೋದು.
ಹ್ಮ್ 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 ಮೂರ್ ತಿಂಗಳು ಬೆಳೆ.
ಹಾಂ,
ಓಕೆ, ಈಗ ಎಷ್ಟು ಆಗ್ಬೋದು ಅನ್ಕೊಂಡಿದ್ರ ನೀವು ಇವಾಗ? ಇದು ಚೆನ್ನಾಗಿ ನೀವು ಚೆನ್ನಾಗಿ ನೋಡ್ಕೊಂಡೆಲ್ಲ.
ನಾವು ಇದು ಒಂದು ಎಕರೆಗೆ ಈಗ ಆಲೇ ನಾಲ್ಕು ವರ್ಷದಿಂದಲೂ ರಾಗಿ ಬೆಳಿತಾಯಿದ್ದೀವಿ.
ಹ್ಮ್ ಹ್ಮ್
ಒಂದು ಎಕರೆಗೆ ಕಮ್ಮಿ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಪ್ಯಾಕೆಟು ಹಾಂ ಗೊಬ್ಬರ ಪ್ಯಾಕೆಟು ಬೆಳೆ.
ಮೂವತ್ತು ಪ್ಯಾಕೆಟ್ ಬೆಳಿತೀರಾ? ಹಾ, ಗೊಬ್ಬರದ ಪ್ಯಾಕೆಟ್.
ಹಾಂ
ಹಾ, ಓಕೆ.
ಅರವತ್ತು ಕೆ ಜಿ
ಅರವತ್ತು ಕೆ ಜಿ ಹೊಲ.
ಹಾಂ
ಹಾ ಹ್ಮ್ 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 ನಿಮ್ ಮನೆ ಬೇಕಾದವಷ್ಟು ಇಟ್ಕೊಂತೀರಾ, ಆಮೇಲೆ ಉಳ್ಕ್ಯಾದ್
ಐವತ್ತು ಐವತ್ತೈದು ಅರವತ್ತು.
ಹಾಂ, ಉಳಿಕೆ ಅದ ಮಾರ್ಕ್ಯಾನ ಮೇವು ನಮಗೆ.
ಮಾರ್ತೀರಾ, ಮೇವಿನ ನಿಮ್ಗೆ ಆಗುತ್ತೆ.
ಅಯ್ಯೋ ಉಳಿಯವಲ್ಲ ಕೊಳೆಯವಲ್ಲ, ಎರಡು ವರ್ಷ ಇದ್ದರೂ ಊಟಕ್ಕೆ ಬರ್ತವೆ.
ಹ್ಮ್ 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 ಹೌದೌದು.
ನಮ್ಗೆ ಹೆಚ್ಚಾದ್ರೆ ಮಾರಿದ್ರೆ ನಮ್ಮ ಕಷ್ಟ ಸುಖಕ್ಕೆ ಮೇಂಟೈನ್ ಆಕತ್ತೆ.
ಹಾ ಓಕೆ, ನಿಮ್ಗೆ ಯಾವಾಗಾರು ದುಡ್ಡು ಬೇಕು ಅನ್ನಿಸ್ತಾ ಮಾರ್ಬೋದು.
ಹಾಂ, ದುಡ್ಡಿನ ಕಟ್ಟ ಆಯ್ತು, ಏನಿಗೆ ಚೆನ್ನಾಗಲ್ದಂಗೆ ಆಯ್ತು, ಏನೋ ಆಸ್ಪತ್ರೆ ಖರ್ಚಿಗೆ ಮನೆ ಕೈಯ ದುಡ್ಡು ಇರ್ದಂಗೆ ಆಯ್ತು ಜಮನಿಗೆ, ಅವಾಗ ಎರಡು
ಹ್ಮ್ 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 ಆಮೇಲೆ ಅದ್ರ ಜೊತೆಗೆ ಇವನ್ ಯಾವ ಬೇಕಾದ್ರೂ ಮಾರ್ಬೋದು.
ಹಾಂ
ಕೆಲವು ಅದೇ ಸೀಸನ್ ಆಗೆ ಮಾರ್ಬಿಡ್ಬೇಕು, ಅಂದ್ರೆ ಇದಾಗ್ತವೆ.
ಅಲ್ಲ ಹಂಗಾರೆ ಆಗಲ್ಲ. ಒಟ್ಟೊಂದು ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗ್ತತ್ತೆ. ಈಗ ಮೂರುವರೆ ಸಾವಿರ ರೂಪಾಯಿ ನಾಲ್ಕು ಸಾವಿರ ತನಕ ರೇಟ್ ಐತೆ ಬೇಸಿಗೆ ರಾಗಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಮಳೆಗಾಲದ್ದು ಮೂರು ಸಾವಿರದ ನಾನ್ನೂರು ಐತೆ. ಇದು ನಾಲ್ಕು ಸಾವಿರ ಮೂರು ಸಾವಿರದ ಎಂಟುನೂರು ಬೇಸಿಗೆ ರಾಗಿ ಇರ್ತೈತೆ. ಇದು ಕಾಳು ಕಲರ್ ಚೆನ್ನಾಗಿರ್ತೈತೆ ಊಟಕ್ಕೆ.
ಹ್ಮ್ ಹ್ಮ್ ಹಾ ಹಾ ಓಕೆ ಯಜಮಾನ್ರೆ, ಈಗ ಸ್- ಸಾಲಿಂದ ಸಾಲಿಗೆ, ಸಾಲಿಂದ ಸಾಲು ರಾಗಿ ಎಷ್ಟು ಅಂತರ ಆ, ನೀವು ನಾರ್ಮಲ್ ಮೊದ್ಲಿಂದ ಹೊಡ್ಕೊಂಬಂದಿರೋದು? ಒಂದರಿಂದ ಒಂದ್ ಸಾಲಿಂದ ಸಾಲಿಗೆ ಎಷ್ಟು ಅಂತರ?
ಅದೇ ಗೇಣಿನಿಂದ ನಾಲ್ಕು ಪಟ್ಟು.
ಗೇಣು ನಾಲ್ಕು ಬೆಟ್ಟು.
ಹಾಂ, ಗೆ ಒಂದು ಗೇಣಿಂದ ಎಡೆ ಕುಂಟೆ ಮಾಡ್ಸೋದು, ಒಳಗೆ ಒಂದು ಸರಿ ಎಡೆ ಕುಂಟೆ ಹೊಡಿಯೋದು.
ಹಾ ಹ್ಮ್ ಹ್ಮ್ ಹ್ಮ್
ಅದ್ರಾಗ ಈ ಹುಲ್ಲು ಸೊಪ್ಪು ಹಾಕತ್ತಲ್ಲ, ಸಣ್ಣ ಹೋಗಿದ್ದಾಗ ಇಪ್ಪತ್ತು ದಿವಸ ಹದಿನಾರು ದಿವಸ ಇಪ್ಪತ್ತು ದಿವಸದಾಗ ಒಂದು ಸರಿ ಎಡೆ ಕುಂಟೆ ಹೊಡಿತೀವಿ.
ಎಡೆ ಕುಂಟೆ ಹೊಡಿತೀರ. ಓಕೆ ಓಕೆ ಒಂದ್ಸರಿ ರಾಗಿ ಕಂಪ್ಲೀಟ್ ಆಗಿ ಆ, ಇದು ಏನೋ ಇದನ್ನ ಮೇಯಿಸ್ತೀವಲ್ಲ, ಏನಕ್ಕೆ ಅದು ಏನಂತೀವಿ ಅದಕ್ಕೆ?
ಜೋಲಿ ಜೋಲಿ ಕಡಿಯೋದು, ಗರಿ ಕರಿ.
ಹಾ, ಅದು ಜೋಲಿ ಕಡಿಸಲ್ಲ. ಅದಕ್ಕಿಂತ ಮುಂಚೆ ಎಷ್ಟು ಸರಿ ಎಡೆ ಕುಂಟೆ ಹೊಡಿತೀರ? ಎಷ್ಟು ಸರಿ ಎಡೆ ಕುಂಟೆ ಹೊಡೆದ್ರೆ ಒಳ್ಳೇದು?
ಅದು ಹುಟ್ಟಿದಾಗ ಇಪ್ಪತ್ತು ದಿವಸದಿಂದ ಹಿಡಿದು ಎರಡು ಸರಿ ಮೂರು ಸರಿ ಕುಂಟೆ ಹೊಡಿಬೇಕು.
ಮೂರು ಸರಿ ಹೊಡಿಬೇಕು.
ಹಾಂ, ಮೂರು ಸರಿ ಹೊಡಿಬೇಕು.
ಓಕೆ, ಎಡೆ ಕುಂಟೆ ಹೊಡೆಯೋದ್ರಿಂದ ಏನ್ ಉಪಯೋಗ ಆಗುತ್ತೆ, ಏನ್ ಬದಲಾವಣೆ ಆಗುತ್ತೆ, ಏನಕ್ಕೋಸ್ಕರ ಹೊಡಿತೀವಿ ಎಡೆ ಕುಂಟೆ?
ಅದು ಎಪ್ಪು ಕಟ್ಟಿರ್ತಲ್ಲ, ನೀರು ಕಟ್ಟಿ ಕುಂಟೆ ಹರಿದ ಮೇಲೆ ನೆಲ ಸೊಟ್ಟತತೆ.
ಹಾ ಹ್ಮ್ ಹ್ಮ್ ಹ್ಮ್
ನೆಲ ಸೊಟ್ಟಿದ ಮೇಲೆ ನೀರು ಚೆನ್ನಾಗಿ ಹಿಡಿಯತ್ತೆ, ಅದು ಹುಲ್ಲು ಸೊಪ್ಪು ಹೋಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅಷ್ಟು ಹಂಗೆ ಬಿಟ್ಟರೆ ಬರೀ ನೀರೇ ಕಟ್ಟಿದ್ರೆ ಹುಲ್ಲು ಜಾಸ್ತಿ ಆಗತ್ತೆ, ಕಾಪು ಕಮ್ಮಿ ಬರ್ತತೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಆ ಬೇರು ಹರಿದ್ರೆ ಹೊಸ ಬೇರಿಟ್ಟು ರಾಗಿ ಕಲರ್ ಚೆನ್ನಾಗಿ ಬರ್ತತೆ.
ಹಾ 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 ಓಕೆ ಸ್ನೇಹಿತರೆ, ಅಣ್ಣವ್ರು ಹೇಳ್ದಂಗೆ ಈಗ ಎಡೆಕುಂಟೆ ಹೊಡೆಯೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ, ಈಗ ಆಲ್ರೆಡಿ ನೀರ್ ಕಟ್ಟಿರ್ತೀವಿ, ಅದ್ರ ಮೇಲೆ ಚಕ್ಲಗಟ್ಟ ಗಟ್ಟದಂಗೆ ಪ್ಯಾಕ್ ಆಗಿರುತ್ತೆ.
ಹಾಂ ಹಾಂ, ನೀರು ಹಿಡಿಯಲ್ಲ,
ಎಡೆಕುಂಟೆ ಹೊಡೆಯೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಮಣ್ಣು ಪೀಸ್ ಪೀಸ್ ಆಗಿ ಉದುದ್ರಾಗುತ್ತೆ.
ಹೌದು ಆಗತ್ತೆ.
ಅವಾಗ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ನೀರ್ ಕಟ್ಟಿರೋ ಹಿಡಿಯುತ್ತೆ.
ಹಾಂ
ಆಮೇಲೆ ನಮ್ಗೆ ಮೇನ್ ಕಳೆ ನಿರ್ವಹಣೆ, ಸೆಂಟರ್ನಾಗ ಏನು ಹುಲ್ಲು ಓಕು ಬೆಳೆದಿರುತ್ತೆ ಅದೆಲ್ಲ ನಿರ್ವಹಣೆ ಆಗುತ್ತೆ.
ಹಾಂ, ಅದು ಹೋಗ್ತತೆ. ಆ ಸಾಲಾಗಿದ್ದಿದ್ದು ಅದು ಏರಿಕೆ ಬರಲ್ಲ.
ಹ್ಮ್ ಹ್ಮ್ ಆಮೇಲೆ ಅಕಸ್ಮಾತ್ವಾಗಿ ರಾಗಿಗೆ ಏನಾದ್ರು ಶೀತದ ತರ ಏನಾದ್ರು ಆಗಿತ್ತು ಅಂದ್ರೆ ಒಳಗ್ ಗಾಳಿ ಆಡಿಲ್ಲ ಅಂತಂದ್ರೆ ಗಾಳಿ ಆಡ್ದಂಗಾಗುತ್ತೆ.
ಹಾಂ, ಗಾಳಿನೂ ಆಡ್ತತೆ.
ಹಾ ಹಾ
ಈ ಕೆಂಪು ಆಗತ್ತಲ್ಲ, ಈ ಗರಿಯೆಲ್ಲ ಕೊಳತಂಗಾಗಿ ಬೆಳೆ ಕಮ್ಮಿ ಆಗತ್ತೆ, ಕಡ್ರ ಬಿದ್ದು.
ಹ್ಮ್ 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 ಹ್ಮ್
ಈ ಕುಂಟೆ ಹೊಡೆದು ಗೊಬ್ಬರ ಹಾಕಿದ್ರೆ ವೀರ್ಯ ಗೊಬ್ಬರನ ನೀರು ಕಟ್ಟಿ ಕಲರ್ ಆಗಿ ಬೆಳೆ ಚೆನ್ನಾಗಿ ಬರ್ತತೆ.
ಹ್ಮ್ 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 ಹಂಗಾಗಿ ಎಡೆ ಕುಂಟೆ ಹೊಡೆಯೋದ್ರಿಂದ ಉಪಯೋಗ ಅಷ್ಟೈತೆ.
ಹಾಂ, ಉಪಯೋಗ ಐತೆ.
ಓಕೆ.